ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಸಾಧಕರ ಸ್ಮರಣೆ ಕಾರ್ಯಕ್ರಮದಲ್ಲಿ ಮೊಳಗಿದ ದೇಶಭಕ್ತಿ ಗೀತೆ ಮತ್ತು ಭಾವಗೀತೆ. ಚಿಂತಾಮಣಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಗರದಲ್ಲಿ ಆಯೋಜಿಸಲಾಗಿದ್ದ ಹುಣ್ಣಿಮೆಯಂದು ಸಾಧಕರ ಸ್ಮರಣೆ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಸುಬ್ರಹ್ಮಣ್ಯರವರು ದೇಶಭಕ್ತಿ ಗೀತೆಯನ್ನು ಹಾಗೂ ಪ್ರಶಸ್ತಿ ಪುರಸ್ಕೃತ ಗಾನ ಕಲಾವಿದರಾದ ಎಸ್ಎಫ್ಎಸ್ ಸುರೇಶ್ ರವರು ಭಾವಗೀತೆಯನ್ನು ಸುಶ್ರಾವ್ಯವಾಗಿ ಹಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು.
ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು, ಗೆಲುವು ನಮ್ಮದು, ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು. ಒಂಟಿ ಒಬ್ಬಂಟಿ ನಾವಲ್ಲ, ಒಂಟಿ ಒಬ್ಬಂಟಿ ನಾವಲ್ಲ, ಎಂದಿಗೂ ನಾವು ಒಂಟಿ ನಡೆಯುವ ಪೈಣಿಗರೇ ಅಲ್ಲ, ಎಂದಿಗೂ ನಾವು ಒಂಟಿ ನಡೆಯುವ ಪೈಣಿಗರೇ ಅಲ್ಲ. ಗೆಲುವು ನಮ್ಮದು, ಗೆಲುವು ನಮ್ಮದು. ಒಂಟಿ ಒಬ್ಬಂಟಿ ನಾವಲ್ಲ, ಒಂಟಿ ಒಬ್ಬಂಟಿ ನಾವಲ್ಲ, ಎಂದಿಗೂ ನಾವು ಒಂಟಿ ನಡೆಯುವ ಪೈಣಿಗರೇ ಅಲ್ಲ, ಎಂದಿಗೂ ನಾವು ಒಂಟಿ ನಡೆಯುವ ಪೈಣಿಗರೇ ಅಲ್ಲ. ಬದುಕಿನುದ್ದಕ್ಕೂ ಬದ್ಧ ವೈರಿಗಳ ಗೆದ್ದೇ ಗೆಲ್ಲುವೆವು, ನಾವು ಗೆದ್ದೇ ಗೆಲ್ಲುವೆವು. ಬದುಕಿನುದ್ದಕ್ಕೂ ಬದ್ಧ ವೈರಿಗಳ ಗೆದ್ದೇ ಗೆಲ್ಲುವೆವು, ನಾವು ಗೆದ್ದೇ ಗೆಲ್ಲುವೆವು. ಇದು ನಮ್ಮ ಎದೆಯಾಳದ ನಿಶ್ಚಲ ನಂಬಿಕೆಯು, ಇದು ನಮ್ಮ ಎದೆಯಾಳದ ನಿಶ್ಚಲ ನಂಬಿಕೆಯು. ಗೆಲುವು ನಮ್ಮದು, ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು. ಹೋರಾಟದ ದಾರಿಯು ನಮ್ಮನ್ನು ಬಿಡುಗಡೆ ಮಾಡುವುದು, ನಮ್ಮನ್ನು ಬಿಡುಗಡೆ ಮಾಡುವುದು, ನಿಮ್ಮನ್ನು ಬಿಡುಗಡೆ ಮಾಡುವುದು. ಹೋರಾಟದ ದಾರಿಯು ನಮ್ಮನ್ನು ಬಿಡುಗಡೆ ಮಾಡುವುದು, ನಿಮ್ಮನ್ನು ಬಿಡುಗಡೆ ಮಾಡುವುದು, ಎಲ್ಲರ ಬಿಡುಗಡೆ ಮಾಡುವುದು. ಇದು ನಮ್ಮ ಎದೆಯಾಳದ ನಿಶ್ಚಲ ನಂಬಿಕೆಯು, ಇದು ನಮ್ಮ ಎದೆಯಾಳದ ನಿಶ್ಚಲ ನಂಬಿಕೆಯು. ಗೆಲುವು ನಮ್ಮದು, ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು.
ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ ಯಾವ ತಾರೆ ರವಿಗಿದೆ, ಯಾವ ತಾರೆ ರವಿಗಿದೆ. ಅಮ್ಮ ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಹಾಲು ಕುಡಿಸಿ ಹೃದಯ ಬಿಡಿಸಿ ಪ್ರೀತಿ ಉಣಿಸಿ ಮನಸ್ಸಿಗೆ, ಹಾಲು ಕುಡಿಸಿ ಹೃದಯ ಬಿಡಿಸಿ ಪ್ರೀತಿ ಉಣಿಸಿ ಮನಸ್ಸಿಗೆ, ಬಾಳತೇದು ಮಕ್ಕಳಿಗೆ, ಬಾಳತೇದು ಮಕ್ಕಳಿಗೆ ಬೆರೆತಳಲ್ಲ ಕನಸಿಗೆ. ಅಮ್ಮ ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ ಯಾವ ತಾರೆ ರವಿಗಿದೆ, ಯಾವ ತಾರೆ ರವಿಗಿದೆ. ಅಮ್ಮ ಮರೆವೆ ಹೇಗೆ ಹೇಳೆ ತಾಯೇ ನಿನ್ನೀ ವಾತ್ಸಲ್ಯವ, ಮರೆವೆ ಹೇಗೆ ಹೇಳೆ ತಾಯೇ ನಿನ್ನೀ ವಾತ್ಸಲ್ಯವ. ಅರಿವೆ ಹೇಗೆ ಹೇಳೆ ತಾಯೇ, ಅರಿವೆ ಹೇಗೆ ಹೇಳೆ ತಾಯೇ ನಿನ್ನ ಪ್ರೀತಿಯಲ್ಲೆಯ. ಅಮ್ಮ ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ ಯಾವ ತಾರೆ ರವಿಗಿದೆ, ಯಾವ ತಾರೆ ರವಿಗಿದೆ. ಅಮ್ಮ ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ?